ಕರ್ನಾಟಕ ಅಗ್ರವಾರ್ತೆಯ ಮತ್ತೊಂದು ಸುದ್ದಿ ಇದು ಸ್ಟಾರ್ ನಟರಿಗೆ ಸಂಬಂಧಪಟ್ಟಂತಹ ಸುದ್ದಿ. ಸ್ಟಾರ್ ನಟರಿಗೆ ಆ ಲೇಟ್ ನೈಟ್ ಪಾರ್ಟಿ ಏನಿದೆ ಅದು ಬಹಳ ದೊಡ್ಡ ಮುಳುವಾಗ್ತಾ ಇದೆಯಾ? ಹಾಗಾದ್ರೆ ಜೆಟ್ ಲ್ಯಾಗ್ ನಲ್ಲಿ ಲೇಟ್ ನೈಟ್ ಪಾರ್ಟಿ ಮಾಡಿದ್ದ ಸ್ಟಾರ್ಸ್ ಹೊಸ ವರ್ಷಕ್ಕ ಅಲ್ಲ, ಹೊಸ ವರ್ಷ ಕಳೆದ ನಂತರ ಮೊನ್ನೆ 4ನೇ ತಾರೀಕು ನಡೆದಂತಹ ಪಾರ್ಟಿ ಈಗ ಬಹಳ ದೊಡ್ಡ ಸದ್ದು ಮಾಡ್ತಾ ಇದೆ. ಸ್ಯಾಂಡಲ್ವುಡ್ನ ಹಲವು ಸ್ಟಾರ್ ನಟರಿಗೆ ಖಾಕಿ ನೋಟಿಸ್ ಅನ್ನ ಕೊಟ್ಟಿದೆ. ಹಲವು ಸ್ಟಾರ್ ನಟರಿದ್ರು ಆ ಪಾರ್ಟಿಯಲ್ಲಿ, ಲೇಟ್ ನೈಟ್ ಪಾರ್ಟಿಯನ್ನ ನಡೆಸಿದ್ರು. ಲೇಟ್ ನೈಟ್ ತನಕ ನಡೆಸಿದಂತಹ ಆ ಪಾರ್ಟಿ ಏನಿದೆ ಸ್ಟಾರ್ ನಟರಿಗೆ ಬಹಳ ದೊಡ್ಡ ಟೆನ್ಷನ್ ಅನ್ನ ತಂದಿಟ್ಟಿದೆ.
ಎಸ್, ಯಾರ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ ಅಂತಂದ್ರೆ ನಟ darshanಗೆ ಸುಬ್ರಹ್ಮಣ್ಯಪುರ ಠಾಣೆ ಪೊಲೀಸರು ಈಗ ನೋಟಿಸ್ ಕೊಟ್ಟಿದ್ದಾರೆ. ತಡರಾತ್ರಿವರೆಗೂ ಪಾರ್ಟಿ ಮಾಡಿದ್ದಾರೆ ಅನ್ನೋ ಸಂಬಂಧಕ್ಕೆ ಅವರಿಗೆ ನೋಟಿಸ್ ಕೊಟ್ಟಿರೋದು. ಬೆಳಿಗ್ಗೆ 11 ಗಂಟೆಗೆ ವಿಚಾರಣೆಗೆ ಬನ್ನಿ ಅಂತ ಸೂಚಿಸಿದ್ದಾರೆ ಪೊಲೀಸರು. ಜನವರಿ 3ರಂದು ಮಧ್ಯರಾತ್ರಿ 3 ಗಂಟೆವರೆಗೂ ಪಾರ್ಟಿ ನಡೆದಿದೆ. ಅಬಕಾರಿ, ಪೊಲೀಸ್ ಇಲಾಖೆ ನಿಯಮ ಎಲ್ಲದರ ಉಲ್ಲಂಘನೆಯಾಗಿದೆ. ರೆಸ್ಟೋ ಬಾರ್ನಲ್ಲಿ ತಾವು ಹಾಜರಾಗಿದ್ದು ತಿಳಿದು ಬಂದಿದೆ. ಹಾಗಾಗಿ ಹೆಚ್ಚಿನ ಮಾಹಿತಿಗಾಗಿ ತಮ್ಮನ್ನ ವಿಚಾರಣೆ ಮಾಡಬೇಕಾಗಿದೆ. ಹೀಗಂತ ತನಿಖಾಧಿಕಾರಿ ಸುರೇಶ್ ಮುಂದೆ ಹಾಜರಾಗಿ ಎನ್ನುವ ಸೂಚನೆಯನ್ನ ಸೆಲೆಬ್ರಿಟಿಗಳಿಗೆ ಕೊಡಲಾಗಿದೆ. ಆದರೆ ಮಧ್ಯಾಹ್ನ ಆದರೂ ವಿಚಾರಣೆಗೆ ಹಾಜರಾಗಿಲ್ಲ ನಟ darshan. ಸುಬ್ರಹ್ಮಣ್ಯ ಠಾಣೆ ಪೊಲೀಸರು ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ತಡರಾತ್ರಿವರೆಗೂ ಕೂಡ ಪಾರ್ಟಿ ಮಾಡಿದ ಸಂಬಂಧ ಅಬಕಾರಿ ಮತ್ತು ಪೊಲೀಸ್ ಇಲಾಖೆಯ ನಿಯಮ ಉಲ್ಲಂಘನೆಯಾಗಿರೋದ್ರಿಂದ ಬಂದು ಮಾಹಿತಿಯನ್ನ ಕೊಡಿ, ವಿಚಾರಣೆಗೊಳಪಡಿ ಎನ್ನುವಂತಹ ಸೂಚನೆ. ಆದರೆ ಈ ಸೂಚನೆಯನ್ನ ಪಾಲಿಸಿಲ್ಲ, ಇನ್ನೂ ಕೂಡ ಬಂದಿಲ್ಲ darshan.
ಎಸ್, ಇಂಥ ರೆಸ್ಟೋ ಪಬ್ಗಳಲ್ಲಿ ಪಾರ್ಟಿ ಮಾಡೋದಕ್ಕೆ 1 ಗಂಟೆ ತನಕ ಅವಕಾಶ ಇರುತ್ತೆ. ಆದ್ರೆ ಅದಾದ ನಂತರ ಪಾರ್ಟಿ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಆದ್ರೆ ಈ ಸ್ಟಾರ್ ನಟರೇನಿದ್ದಾರೆ ಇವರು ಮಧ್ಯರಾತ್ರಿ ಕಳೆದು 1 ಗಂಟೆ ಅಲ್ಲ, ಬೆಳಗಿನ ಜಾವದ ತನಕ ಅಲ್ಲಿ ಪಾರ್ಟಿ ನಡೆದಿದೆ. ಮೇಲ್ಗಡೆ ಸ್ಟಾರ್ ನಟರು ಇದ್ದಾರೆ ಅಂತ ವಿಷಯ ತಿಳಿದು ಕೆಳಗಡೆ ಒಂದಷ್ಟು ಜನ ಫ್ಯಾನ್ಸ್ ಕೂಡ ಸೇರಿದ್ದಾರೆ. ಇದು ಪೊಲೀಸರಿಗೆ ತಲೆಬಿಸಿ ಆಗತ್ತೆ. ನಡು ರಾತ್ರಿ ನಡೆದಂತಹ ಘಟನೆ ಇದು. ಮೊನ್ನೆ 3ನೇ ತಾರೀಕು ಮಧ್ಯರಾತ್ರಿಯ ನಂತರವೂ ಕೂಡ ಬೆಳಗಿನ ಜಾವದ ತನಕ ಪಾರ್ಟಿ ಮಾಡಿದ್ದಾರೆ ಸ್ಟಾರ್ ನಟ darshan. ನಟ darshanಗೆ ಸುಬ್ರಹ್ಮಣ್ಯ ಠಾಣೆ ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮನ್ನ ವಿಚಾರಣೆ ಮಾಡಬೇಕಾಗಿದೆ, ಹಾಗಾಗಿ ಬೆಳಗ್ಗೆ 11 ಗಂಟೆಗೆ ಹಾಜರಾಗಿ ಅಂತ. ಆದ್ರೆ ಇಲ್ಲಿ ತನಕ ಸ್ಟಾರ್ ನಟರು ವಿಚಾರಣೆಗೆ ಹಾಜರಾಗಿಲ್ಲ.
ಎಸ್, ಈಗ ಜೆಟ್ಲ್ಯಾಗ್ ಪಬ್ ಮೇಲೆ ಎಲ್ಲಿ ಪಾರ್ಟಿ ನಡೀತಲ್ಲ, ಈಗಾಗಲೇ ಅದರ ವಿರುದ್ಧ FIR ದಾಖಲಾಗಿದೆ. ನಟರು ಯಾರೇ ಇದ್ರೂ ಅವರನ್ನ ಗುರುತಿಸಿ ನೋಟಿಸ್ ಅನ್ನ ನೀಡಿದ್ದೇವೆ ಅಂತ ಈ ಬಗ್ಗೆ ಉತ್ತರ ವಿಭಾಗದ DCP Saidulu Adavath ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಲವು ನಟರು ಬೇರೆ ದೇಶದಲ್ಲಿದ್ದಾರೆ, ಇಲ್ಲಿದ್ದವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದೀವಿ. ನಟರು, ನಿರ್ಮಾಪಕರು, ನಿರ್ದೇಶಕರು ಸೇರಿದಂತೆ ಒಟ್ಟು 8 ಜನರನ್ನ ನಾವು ಗುರುತಿಸಿದ್ದೀವಿ. ಎಲ್ರಿಗೂ ಕೂಡ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ಕಳಿಸ್ತೀವಿ ಅಂತ ಅಧಿಕಾರಿಗಳು ಈಗ ತಿಳಿಸಿರುವಂಥದ್ದು. ನಟರು, ನಿರ್ಮಾಪಕರು, ನಿರ್ದೇಶಕರು ಸೇರಿದಂತೆ ಒಟ್ಟು 8 ಮಂದಿಯ ವಿರುದ್ಧ ಈಗ ನೋಟಿಸ್ ಹೋಗಿದೆ. ಕೆಲವರು ಬೇರೆ ದೇಶದಲ್ಲಿದ್ದಾರಂತೆ, ಇನ್ನಿಲ್ಲದವರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದೀವಿ, ಇಲ್ಲಿ ಯಾರ್ಯಾರಿದ್ರು ಅವರೆಲ್ಲರಿಗೂ ಕೂಡ ನೋಟಿಸ್ ಅನ್ನ ಕಳುಹಿಸಲಾಗಿದೆ ಎನ್ನುವಂತಹ ಮಾಹಿತಿಯನ್ನ ಡಿಸಿಪಿ ತಿಳಿಸಿದ್ದಾರೆ.
ಜೆಟ್ಲಾಗ್ ಪಬ್ ಅಂಡ್ ರೆಸ್ಟೋರೆಂಟ್ ಏನಿದೆ ಅದರ ಮೇಲೆ FIR ಈಗಾಗಲೇ ಆಗಿದೆ, ವೈಲೇಷನ್ಸ್ ಆಫ್ ಟೈಮಿಂಗ್ ಮಾಡಿದಾರಂತ. ಸೊ ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಅದರಲ್ಲಿ ಅವರು ಯಾರು ಮಾಲೀಕರಿದ್ದಾರೆ ಮತ್ತು ವರ್ಕರ್ಸ್ ಅಲ್ಲಿ ಮ್ಯಾನೇಜರ್ಸ್ ಇದ್ದಾರೆ ಅವ್ರದ್ದೆಲ್ಲ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡೋದು ಮತ್ತು ಅವತ್ತು ಯಾರ್ಯಾರು ಪ್ರೆಸೆಂಟ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ಡೀಟೇಲ್ಸು ತಗೊಂಡು ಅವತ್ತಿನ ದಿನ ನಮ್ಮ ಇಲ್ಲಿ ಸಿನಿ ಆ್ಯಕ್ಟರ್ಸ್ ಮತ್ತು ಪ್ರೊಡ್ಯೂಸರ್ಸ್ ಮತ್ತು ಬೇರೆ ಬೇರೆ ಡೈರೆಕ್ಟರ್ಸ್ ಯಾರು ಪ್ರೆಸೆಂಟ್ ಆಗಿದ್ದಾರೆ ಅದರಲ್ಲಿ ಟೋಟಲ್ 8 ಜನ ನಾವು ಈಗಾಗಲೇ ಗುರುತಿಸಿದ್ದೀವಿ. ಸೊ ಅವ್ರಿಗೆ ಎಲ್ಲರಿಗೂ ಇವತ್ತು ನೋಟಿಸ್ನು ನಾವು ಕಳಿಸ್ತಾ ಇದ್ದೀವಿ. ಸೊ ಇದು ಏನಂದರೆ ಆಸ್ ಪರ್ the investigation ಅವತ್ತು ಅವ್ರು ಪ್ರೆಸೆಂಟ್ ಆಗಿದ್ದಾರೆ, ಯಾವ ಟೈಮಿಂಗ್ ವರ್ಕ್ ಇದೆ ಅಂತ ಹೇಳಿ ಫರ್ದರ್ ವಿಚಾರಗೋಸ್ಕರ ನಾವು ಅದರ ಮೇಲೆ ಸ್ಟೇಟ್ಮೆಂಟ್.
ಎಸ್, ಈ ಘಟನೆಯ ಬಗ್ಗೆ ಒಂದಷ್ಟು ವಿವರಣೆಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ನ್ಯೂಸ್ ಡೆಸ್ಕ್ ಇಂದ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಈ ಘಟನೆ ನಡೆದಂತಹ ದಿನ 3 ಗಂಟೆ 3ನೇ ತಾರೀಕೇನು ಘಟನೆ ನಡೀತು, ಬೆಳಗಿನ ಜಾವ 3 ಗಂಟೆ ತನಕ ಏನ್ ಪಾರ್ಟಿ ಮಾಡಿದ್ರು, ಯಾರೆಲ್ಲ ಇದ್ರಂತೆ? ಈಗ 8 ಜನರಿಗೆ ನೋಟಿಸ್ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ರು DCP. So ಯಾರ್ಯಾರಿದ್ರು, ಯಾರ್ಯಾರಿಗೆ ನೋಟಿಸ್ ಈಗಾಗಲೇ ಹೋಗಿದೆ? ಇವಾಗ 11 ಗಂಟೆಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿದ್ಮೇಲೂ ಯಾರೊಬ್ರು ಕೂಡ ಹಾಜರಾಗಿಲ್ಲ ಸ್ಟೇಷನ್ಗೆ.
ಖಂಡಿತವಾಗಿಯೂ ಶ್ವೇತಾ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 8 ಜನರಿಗೆ ನೋಟಿಸನ್ನು ಕೊಟ್ಟಿರುವಂಥದ್ದು. ಪ್ರಮುಖವಾಗಿ ಏನು ಬಹುತೇಕ ಏನು ಇತ್ತೀಚೆಗೆ ರಿಲೀಸ್ ಆದಂತಹ ಒಂದು ಸಿನಿಮಾದ ಅಲ್ಲಿ ಕೆಲಸ ಮಾಡಿದಂಥವ್ರು, ಜೊತೆಗೆ ಏನು ಅದರ ಜೊತೆಗೆ ಡಾಲಿ ಧನಂಜಯ್ ಆಗಿರ್ಬೋದು, ಜೊತೆಗೆ ನಟ darshan ಆಗಿರ್ಬೋದು, ಹಾಸ್ಯ ನಟ ಚಿಕ್ಕಣ್ಣ ಆಗಿರ್ಬೋದು, ಇವರು ಒಟ್ಟಾರೆ ಸೇರಿದಂತೆ 8 ಜನರಿಗೆ ಇದೀಗ ನೋಟಿಸನ್ನು ಕೊಟ್ಟಿರುವಂಥದ್ದು. ಪ್ರಮುಖವಾಗಿ ಏನಂದರೆ ಆವತ್ತು ಘಟನೆ ಆದ ಬಳಿಕ ಏನು ಹಿರಿಯ ಅಧಿಕಾರಿಗಳ ಪೊಲೀಸರ ಸೂಚನೆ ಮೇರೆಗೆ ಒಂದು FIR ಅನ್ನು ದಾಖಲು ಮಾಡಲಾಗಿತ್ತು. ಜೆಟ್ಲಾಗ್ ಏನು ಓನರ್ ಆಗಿದ್ದಾರೆ, ಜೊತೆಗೆ ಮ್ಯಾನೇಜರ್ ಮೇಲೆ ಒಂದು FIR ಅನ್ನು ದಾಖಲು ಮಾಡಲಾಗಿತ್ತು. ಜೊತೆಗೆ ಅದಾದ ಬಳಿಕ ಅವರನ್ನ ವಶಕ್ಕೆ ಪಡೆದು ಒಂದು ವಿಚಾರಣೆಯನ್ನು, ಅವರ ಹೇಳಿಕೆಯನ್ನು ಸಹ ದಾಖಲು ಮಾಡಲಾಗಿತ್ತು. ಆವತ್ತು ಯಾರ್ಯಾರು ಪಾರ್ಟಿಯಲ್ಲಿ ಭಾಗವಹಿಸಿದ್ರು ಅನ್ನೋದರ ಕುರಿತು ಈಗಾಗಲೇ ಆ ಮಾಲೀಕರು ಜೊತೆಗೆ ಮ್ಯಾನೇಜರ್ ಬಳಿ ಒಂದಷ್ಟು ಹೇಳಿಕೆಗಳನ್ನು ದಾಖಲು ಮಾಡಿಕೊಂಡಿರುವಂಥದ್ದು. ಜೊತೆಗೆ ಆ ಸಂದರ್ಭದಲ್ಲಿ ಯಾರೆಲ್ಲ ಪಾರ್ಟಿಯಲ್ಲಿ ಇದ್ರು ಅನ್ನೋದರ ಕುರಿತು ಈಗಾಗಲೇ ಮಾಹಿತಿಯನ್ನ ಪಡೆದಿರುವಂಥದ್ದು. ಅದರಂತೆ ಈ 8 ಜನರಿಗೆ ಇದೀಗ ನೋಟಿಸನ್ನ ಏನು ಸುಬ್ರಹ್ಮಣ್ಯ ನಗರ ಪೊಲೀಸರು ನೀಡಿರುವಂಥದ್ದು. ಆದರೆ ಇಲ್ಲಿ ತನಕ ಆ ನೋಟಿಸ್ಗೆ ಆ ನೋಟಿಸ್ ಸ್ವೀಕರಿಸಿದಂಥ ಯಾರೂ ಸಹ ಉತ್ತರ ಕೊಟ್ಟಿಲ್ಲ ಅನ್ನುವಂಥದ್ದು. ಜೊತೆಗೆ ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ತನಿಖೆ ಮುಂದುವರಿಬೇಕಾದ್ರೆ ಅವರ ಹೇಳಿಕೆ ದಾಖಲು ಮಾಡಬೇಕಾಗತ್ತೆ. ಕಾದ್ ನೋಡಬೇಕಾಗಿದೆ, ತನಿಖಾಧಿಕಾರಿ ಮತ್ತೊಂದು ನೋಟಿಸ್ ನೀಡ್ತಾರಾ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿದೆ ಶ್ವೇತಾ.
ಹರೀಶ್, ಅಂದ್ರೆ ಇಂತಹ ಪ್ರಕರಣಗಳಲ್ಲಿ ಹೇಗೆ ನಡೆಯುತ್ತೆ? ಯಾಕಂದ್ರೆ ಒಂದು ಪಾರ್ಟಿ ನಡೆದಿದೆ, ಒಂದು ಬಾರ್ ಮೇಲೆ ಈಗ FIR ಕೂಡ ಆ ಬಾರ್ ವಿರುದ್ಧ ಆಗಿರುವಂಥದ್ದು. ಅಂದ್ರೆ ಸುತ್ತಮುತ್ತಲಿನವರು ನಾಯ್ಸ್ ಇತ್ತು, ಅದಕ್ಕೆ ಜೊತೆಗೆ ಇಲ್ಲಿ ಬಹಳಷ್ಟು ಕಾನೂನು ಉಲ್ಲಂಘನೆ ಆಗಿದೆ ಅನ್ನುವಂಥ ಕಾರಣಕ್ಕಾಗಿ ದೂರು ಕೊಟ್ಟ ಹಿನ್ನೆಲೆಯಲ್ಲಿ ದೂರೇನು ದಾಖಲಾಗಿರುತ್ತೆ. ಇದಾದ ಮೇಲೆ ಈಗ ನೋಟಿಸ್ ಕೊಟ್ಟಿದ್ದಾರೆ ಸ್ಟಾರ್ಗಳಿಗೆ, ಅವ್ರು ಬಂದಿಲ್ಲ, ವಿಚಾರಣೆಗೆ ಒಳಪಟ್ಟಿಲ್ಲ ಅಂತಂದ್ರೆ ಮುಂದೇನು, ಹೇಗೆ ಪ್ರಕ್ರಿಯೆಗಳು ಸಾಗುತ್ತೆ, ಎಷ್ಟು ಸೀರಿಯಸ್ ಈ ಕೇಸು ಹಾಗಿದ್ರೆ?
ಖಂಡಿತವಾಗಿ ಪ್ರತಿಮಾ, ಈಗಾಗಲೇ ಏನು ಎಲ್ಲರಿಗೂ ತಿಳಿದಿರುವಂತಹ ವಿಚಾರ, ಮಧ್ಯರಾತ್ರಿ 1 ಗಂಟೆವರೆಗೂ ಮಾತ್ರ ಅಷ್ಟೇ ಬಾರು ಪಬ್ಗಳಿಗೆ ಅವಕಾಶ ಇರುವಂಥದ್ದು. ಅದಾದ ಬಳಿಕ ಯಾರೇ ಬಾರು ಪಬ್ ತೆಗೆದಿದ್ರು ಅವ್ರ ಮೇಲೆ ಹಿಂದೆ ಸಹ ಪ್ರಕರಣಗಳು ದಾಖಲಾಗಿದ್ದಾವೆ. ಈಗಲೂ ಅದೇ ರೀತಿಯಾಗಿ ಪ್ರಕರಣ ದಾಖಲಾಗಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಈಗಾಗಲೇ ರೇಖಾ ಜಗದೀಶ್ ಜೊತೆಗೆ ಪ್ರಶಾಂತ್ ಮ್ಯಾನೇಜರ್ ಏನಿದ್ದಾರೆ ಅವರ ಮೇಲೆ ಒಂದು FIR ದಾಖಲಾಗಿರುವಂಥದ್ದು. ಆ FIR ದಾಖಲಾಗಿರುವ ಹಿನ್ನೆಲೆಯಲ್ಲಿ ತನಿಖೆ ಮುಂದುವರೆದಂತೆ ಇದಕ್ಕೆ ಒಂದಷ್ಟು ಹೇಳಿಕೆಗಳನ್ನು ದಾಖಲಿಸ್ಕೊಳ್ಬೇಕಾಗಿದೆ. ಹೀಗಾಗಿ ಅವರ ಅಂದ್ರೆ ಅವತ್ತಿನ ದಿನ ಯಾರು ಪಾರ್ಟಿ ಮಾಡಿದ್ರು ಆ 8 ಜನರಿಗೆ ನೋಟಿಸನ್ನ ಕೊಡಲಾಗಿದೆ, ಒಂದು ನೋಟಿಸನ್ನ ಕೊಡಲಾಗಿದೆ. ಒಂದು ವೇಳೆ ಏನಾದರೂ ಅವರು ನೋಟಿಸ್ಗೆ ಹಾಜರಾಗಿ ವಿಚಾರಣೆಗೆ ಹಾಜರಾಗಿಲ್ಲ ಅಂತಂದ್ರೆ ಅವರಿಗೆ ಮತ್ತೊಂದು ನೋಟಿಸನ್ನ ಕೊಡಲಾಗುತ್ತೆ. ಅದಾದ ಬಳಿಕ ಎಷ್ಟೇ ನೋಟಿಸ್ ಕೊಟ್ಟರು ಅಂದ್ರೆ ಸಾಧಾರಣವಾಗಿ 3 ನೋಟಿಸ್ಗಳನ್ನ ಕೊಡ್ತಾರೆ. ಒಂದು ವೇಳೆ ಆ 3 ನೋಟಿಸ್ಗೂ ಏನಾದರೂ ಇವರು ರಿಪ್ಲೈ ಕೊಡದೇ ಇದ್ದಂತಹ ಸಂದರ್ಭದಲ್ಲಿ ಅದು ತನಿಖಾಧಿಕಾರಿಯ ಇಚ್ಛೆಗೆ ಬಿಟ್ಟಿದ್ದಂಥದ್ದು, ಅವ್ರನ್ನ ಬಂಧನ ಮಾಡ್ತಾರೋ ಅಥವಾ ಮತ್ತೊಂದು ನೋಟಿಸ್ ಕೊಡ್ತಾರೋ ಅನ್ನುವಂಥದ್ದು ತನಿಖಾಧಿಕಾರಿಗೆ ಬಿಟ್ಟಿರುತ್ತೆ. ಪ್ರತಿಭಾ.
ಎಸ್,
ಓಕೆ, ಇವಾಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರಾದ್ರೂ ಅದಕ್ಕೆ ಉತ್ತರ ಕೊಟ್ಟಿದ್ದಾರಾ? ಈಗ ಬಾರ್ನ ಮಾಲೀಕರಿಗೂ ಕೂಡ ನೋಟಿಸ್ ಅನ್ನ ಕೊಡಲಾಗಿದೆ, ಈಗ ಬಾರ್ ಮೇಲೆ FIR ಆಗಿದೆ. ಸೊ ಹಾಗಾಗಿ ತಡರಾತ್ರಿವರೆಗೆ ಇಂಥ ಪಾರ್ಟಿ ನಡೆದಿದ್ದಕ್ಕೆ ಏನಾದ್ರೂ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರಾ?
ಖಂಡಿತವಾಗಿ ಪ್ರತಿಮಾ, ಏನಂದ್ರೆ ಈ ಒಂದು ಈಗಾಗಲೇ 8 ಜನರಿಗೆ ಏನು ಒಂದು ನೋಟಿಸ್ ಕೊಟ್ಟಿದ್ದಾರೆ, ಎಲ್ಲರೂ ಸಹ ಬಹುತೇಕವಾಗಿ ವಿದೇಶದಲ್ಲಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ಪೊಲೀಸರು ಕೊಡ್ತಾ ಇರುವಂತಹ ಮಾಹಿತಿ. ಹೀಗಾಗಿ ಅವರು ಇವತ್ತು ವಿಚಾರಣೆಗೆ ಹಾಜರಾಗುವಂತೆ 8 ಜನರಿಗೆ ನೋಟಿಸ್ ಅನ್ನ ಕೊಡಲಾಗಿತ್ತು. ಆದ್ರೆ ಇಲ್ಲಿ ತನಕ ಅವರಿಂದ ಯಾವುದೇ ರೀತಿಯಾದಂತಹ ಉತ್ತರಗಳು ಸಿಗಲಿಲ್ಲ. ಇದಕ್ಕೆ ಪೊಲೀಸರ ಬಳಿ ರೀಸನ್ ಇದೆ, ಅಂದ್ರೆ ಅವರು ವಿದೇಶದಲ್ಲಿದ್ದಾರೆ, ಬಂದ ಕೂಡಲೇ ಮೇ ಬಿ ವಿಚಾರಣೆಗೆ ಹಾಜರಾಗ್ಬೋದು, ಇಲ್ಲಾಂದ್ರೆ ನಾವು ಮತ್ತೊಂದು ನೋಟಿಸ್ ಅನ್ನ ಕೊಡ್ತೇವೆ ಅಂತೇಳಿ ಸ್ಪಷ್ಟವಾಗಿ ಹೇಳಿರುವಂಥದ್ದು ಪ್ರತಿಮಾ.
ಅಂದ್ರೆ ಹರೀಶ್, ಈ ಬಾರ್ ಇರುವಂತಹ ಜಾಗ ಹೇಗಿದೆ? ಸುತ್ತಲೂ ಕೂಡ ಅಲ್ಲಿ ರೆಸಿಡೆನ್ಷಿಯಲ್ ಏರಿಯಾಗಳಿರುವಂತಹ ಜಾಗನ ಬಹಳ ಸದ್ದು ಮಾಡಿದ್ರಿಂದಾಗಿ ಬಹಳ ಜನರಿಗೆ ಅಲ್ಲಿ ಸಮಸ್ಯೆ ಆಗಿದೆ ಅನ್ನುವಂಥ ಮಾಹಿತಿ ಏನಿದೆ, ಹೇಗಿದೆ ಆ ಜಾಗ? ಆ ಜಾಗದ ಕುರಿತಾಗಿ ಏನ್ ಮಾಹಿತಿ ಇದೆ ಅಂತ?
ಖಂಡಿತವಾಗಿಯೂ ಪ್ರತಿಮಾ, ಏನು ಈ ಒಂದು ಜೆಟ್ಲಾಗ್ ಏನಿದೆ ಇದರ ಖಾಸಗಿ ಒಂದು ಮಾಲ್ನ ಬಳಿ ಇರುವಂಥದ್ದು. ಆ ಒಂದು ಮಾಲ್ನ ಬಳಿ ಆವತ್ತಿನ ದಿನ ಘಟನೆ ಆದಂತಹ ಸಂದರ್ಭದಲ್ಲಿ ಸಾಕಷ್ಟು ಜನ ಅವರ ಅಭಿಮಾನಿಗಳು, ನಟರ ಅಭಿಮಾನಿಗಳು ಏನಿದ್ರು ಅವರು ಅಲ್ಲಿ ಜಮಾವಣೆಗೊಂಡಿದ್ರು. ಜೊತೆಗೆ ಸಾಕಷ್ಟು ಟ್ರಾಫಿಕ್ ಜಾಮ್ ಉಂಟಾಗ್ತಾ ಇತ್ತು. ಹೀಗಾಗಿಯೇ ಇದು ಈ ವಿಚಾರ ಬಯಲಿಗೆ ಬಂದಿದ್ದು. ಒಂದು ವೇಳೆ ಆ ರೀತಿಯಾದಂತಹ ಘಟನೆ ಆಗಿಲ್ಲ ಅಂದ್ರೆ ಈ ವಿಚಾರ ಬಯಲಿಗೆ ಬರ್ತಾ ಇಲ್ಲ. ಜೊತೆಗೆ ಸ್ಥಳಕ್ಕೆ ಬಂದಂತಹ ಹೊಯ್ಸಳ ಪೊಲೀಸರು ಸಹ ಏನು ಠಾಣೆಗೆ ಮಾಹಿತಿಯನ್ನ ಕೊಟ್ಟಿರೋದಿಲ್ಲ. ಜೊತೆಗೆ ಇದು ಹಿರಿಯ ಅಧಿಕಾರಿಗಳ ಕಿವಿಗೆ ಬಿದ್ದ ನಂತರ ಒಂದು FIR ದಾಖಲಾಗುತ್ತೆ. ಹೀಗಾಗಿ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂದ್ರೆ ಅಲ್ಲಿ ಒಂದಷ್ಟು ನ್ಯೂಸೆನ್ಸ್ ನಡೆದಿರೋ ಕಾರಣಕ್ಕೆ ಅಷ್ಟೇ ಈ ಒಂದು ಪ್ರಕರಣ ಬಯಲಿಗೆ ಬಂದಿರುವಂಥದ್ದು. ಒಂದು ವೇಳೆ ಆ ನ್ಯೂಸೆನ್ಸ್ ನಡೀದೇ ಇದ್ರೆ ಈ ಪ್ರಕರಣ ಬಯಲಿಗೆ ಬರ್ತಾ ಇರಲಿಲ್ಲ. ಪೊಲೀಸರು ಸಹ ಒಂದಷ್ಟು ಜನರಿಗೆ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿರುವಂಥದ್ದು. ಯಾಕೆ ಕೂಡಲೇ ಈ ಘಟನೆ ಕುರಿತು ಒಂದು ಸ್ಥಳಕ್ಕೆ ಹೋಗಿಲ್ಲ, ಅದನ್ನ ಕ್ಲೋಸ್ ಮಾಡಿಸುವಂತ ಕೆಲಸ ಆಗಿಲ್ಲ ಅಂತೇಳಿ ಸದ್ಯಕ್ಕೆ ಅವ್ರಿಗೂ ಸಹ 6 ಜನ ಪೊಲೀಸರಿಗೆ ಈಗ ಅದಕ್ಕೆ ಕಾರಣ ಹೇಳಿ ಅಂತೇಳಿ ನೋಟಿಸ್ ಅನ್ನ ಈಗಾಗಲೇ ಕೊಟ್ಟಿರುವಂಥದ್ದು.
Yes, okay,
ಜೊತೆಗೆ ಮಲ್ಲೇಶ್ವರಂ ACP ಅವರ ನೇತೃತ್ವದಲ್ಲಿ ಒಂದು ವರದಿಯನ್ನ ನೀಡಬೇಕಂತ ಹೇಳಿ DCP ಸೂಚನೆಯನ್ನ ಕೊಟ್ಟಿರುವಂತದ್ದು.
Okay,
ಪ್ರತಿಮಾ.
yes sir, thank you Harish ನಿಮ್ಮೆಲ್ಲ ಡೀಟೇಲ್ಸ್ಗೆ.
thank you, thank you.
ಒಟ್ಟಾರೆ ಈ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ನೋಡಬೇಕು. ಯಾಕಂದ್ರೆ darshan ಸೇರಿದಂತೆ 8 ಜನರಿಗೆ ನೋಟಿಸ್ ಕೊಡಲಾಗಿದೆ. ಆದರೆ ವಿಚಾರಣೆಗೆ ಇದುವರೆಗೆ ಯಾರೂ ಕೂಡ ಹಾಜರಾಗಿಲ್ಲ. ಸಿಗ್ತಾ ಇರೋ ಇನ್ಫಾರ್ಮೇಶನ್ ಪ್ರಕಾರ ಅವರೆಲ್ಲ ವಿದೇಶದಲ್ಲಿದ್ದಾರೆ ಅನ್ನೋ ಮಾಹಿತಿ ಏನು ಪೊಲೀಸರಿಗೆ ಸಿಕ್ಕಿದೆಯಂತೆ, ನೋಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.